ನಮಸ್ಕಾರ ಸ್ನೇಹಿತರೆ, ಕಳೆದ ವಿಂಟರ್ ಸೆಷನ್ ನಲ್ಲಿ ಲೋಕಸಭೆಯಲ್ಲಿ ವಕ್ಫ್ ಬಿಲ್ ಮಂಡನೆಯಾಗಿತ್ತು. ಅದರ ನಂತರ ಜೆಪಿಸಿ ರಚನೆ ಮಾಡಲಾಗಿತ್ತು. ಜೆಪಿಸಿ ರಿಪೋರ್ಟ್ ಸಹ ಟೇಬಲ್ ಆಗಿದೆ. ರಾಜ್ಯಸಭೆಯಲ್ಲೂ ಸಹ ವಕ್ಫ್ ಬಿಲ್ ಮಂಡನೆಯಾಗಿದೆ. ಯಾವಾಗ ರಾಜ್ಯಸಭೆಯಲ್ಲೂ ವಕ್ಫ್ ಬಿಲ್ ಮಂಡನೆಯಾಯಿತೋ, ಬಿಜೆಪಿ ಮತ್ತು ಪ್ರತಿಪಕ್ಷಗಳ ನಡುವೆ ಮಾರಾಮಾರಿನೇ ನಡೆದೋಗಿದೆ. ಕೈ ನಾಯಕರು ಹೇಳ್ತಾ ಇದ್ದಾರೆ, ಈ ಬಿಲ್ ಏನಾದ್ರೂ ಮಂಡನೆಯಾಗಿ ಪಾಸ್ ಆದ್ರೆ ದೇಶಾದ್ಯಂತ ಕೋಲಾಹಲ ಸೃಷ್ಟಿಯಾಗತ್ತಂತೆ. ಬಿಲ್ಗೆ ವಿರುದ್ಧವಾಗಿ ರಾಜ್ಯಸಭೆಯಲ್ಲಿ ಧಮಕಿ ಹಾಕ್ತಾರೆ ಖರ್ಗೆ ಅವರು. ಆ ಕಡೆ ಎಐಎಂಐಎಂ ನ ಓವೈಸಿ ಅವರದ್ದಂತೂ ಅರಣ್ಯ ರೋದನ. ಇವರೆಲ್ಲ ಸರಿ ಅಲ್ಪಸಂಖ್ಯಾತರನ್ನ ಉದ್ರಿಕ್ತಗೊಳಿಸೋದಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವಾಗ ಪಾರ್ಲಿಮೆಂಟ್ ಅಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಹೈ ಡ್ರಾಮಾ ಮಾಡಿದ್ರು, ಈಗ ಅಧ್ಯಕ್ಷ ಓಂ ಬಿರ್ಲಾ ಮತ್ತು ಆ ಕಡೆ ರಾಜ್ಯಸಭೆಯ ಚೇರ್ಮನ್ ಜಗದೀಪ್ ಧನ್ಖಡ್ ಅವರು ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ ಕಾಂಗ್ರೆಸ್ ನಾಯಕರಿಗೆ. ಏನಿ ವಿಚಾರ, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ವಕ್ಫ್ ಬಿಲ್ ಈ ಹಿಂದೆ ಪಾರ್ಲಿಮೆಂಟರಿ ಕಮಿಟಿಗೆ ಹೋಗಿತ್ತು. ಅಲ್ಲಿ ಪ್ರತಿಪಕ್ಷದ ಸಂಸದರು ಸಹ ಇದ್ರು. ಈ ಬಿಲ್ ನ ಡೈಲ್ಯೂಟ್ ಮಾಡೋದಿಕ್ಕೆ ಅನೇಕ ರೆಕಮೆಂಡೇಶನ್ ಸಹ ಪ್ರತಿಪಕ್ಷದವರು ಮಾಡಿದ್ರು. ಆದ್ರೆ ಅದ್ಯಾವುದನ್ನು ಜೆಪಿಸಿಯ ಪಾರ್ಲಿಮೆಂಟರಿ ಕಮಿಟಿ ಕನ್ಸಿಡರ್ ಮಾಡಿಲ್ಲ. ಆಡಳಿತ ಪಕ್ಷದ ಸಲಹೆಗಳನ್ನ ಮಾತ್ರ ಅಂಗೀಕಾರ ಮಾಡಿ ಸಂಸತ್ನಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಮಂಡನೆ ಮಾಡಿದ್ದಾರೆ. ಯಾವಾಗ ತಮ್ಮ ಬೇಳೆ ಬೇಯೋದಿಲ್ಲ ಅಂತ ಗೊತ್ತಾಯ್ತೋ, ಪ್ರತಿಪಕ್ಷದವರು ಈಗ ವಕ್ಫ್ ಬಿಲ್ ನೇ ಫರ್ಜಿ, ನಕಲಿ ಅಂತ ಆರೋಪ ಮಾಡ್ತಾ ಇದ್ದಾರೆ. ಪ್ರತಿಪಕ್ಷದವರು ಕೊಟ್ಟಂತಹ ಸಲಹೆ ಸೂಚನೆಗಳನ್ನ ಪಾರ್ಲಿಮೆಂಟರಿ ಕಮಿಟಿ ಯಾವಾಗ ಕನ್ಸಿಡರ್ ಮಾಡ್ಲಿಲ್ವೋ, ಕಮಿಟಿನೇ ಅವರಿಗೆ ಅಸಂವೈಧಾನಿಕ ಅನ್ನಿಸ್ತು. ಇಂತಹ ಆರೋಪ ಮಾಡ್ತಾ ಇರೋದಾದ್ರೂ ಯಾರು? ದಶಕಗಳ ಪಾರ್ಲಿಮೆಂಟರಿ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು. ಕೇವಲ ಒಂದು ಸಮುದಾಯನ ಓಲೈಸೋದಕ್ಕೋಸ್ಕರ ಈ ಮಟ್ಟ ಇಳಿದಿದ್ದಾರೆ ನೋಡಿ. ಇವರ ಅಜೆಂಡಾ ವಕ್ಫ್ ಬಿಲ್ ಟೇಬಲ್ ಆಗ್ಬಾರ್ದು, ಪಾರ್ಲಿಮೆಂಟ್ ಮತ್ತು ರಾಜ್ಯಸಭೆಯಲ್ಲಿ ಪಾಸ್ ಆಗ್ಬಾರ್ದು. ಹಾಗಾಗಿ ಕೋಲಾಹಲ, ಹಲ್ಲ, ಗಲಾಟೆ ಎಬ್ಬಿಸ್ಬೇಕು. ಇವರ ಹೈ ಡ್ರಾಮಾ ಇಲ್ಲಿಗೆ ನಿಲ್ಲೋದಿಲ್ಲ. ವಕ್ಫ್ನ ಜೆಪಿಸಿ ಕಮಿಟಿನವರೇನು ರಿಪೋರ್ಟ್ ಕೊಟ್ಟಿದ್ದಾರೆ, ಅದರಲ್ಲಿ ಪ್ರತಿಪಕ್ಷದವರು ಕೊಟ್ಟಂತಹ ಡೀಸೆಂಟ್ ನೋಟ್ಸ್ ನ ಆಡ್ ಮಾಡಿಲ್ಲ ಅಂತ ಆರೋಪ ಮಾಡ್ತಾರೆ. ಪ್ರತಿಯೊಂದು ಪುಟವನ್ನ ಜೆಪಿಸಿ ಚೇರ್ಮನ್ ಅವರು ತೋರಿಸಿ, ನೀವು ಕೊಟ್ಟಂತಹ ನೋಟ್ಗಳನ್ನು ಆಡ್ ಮಾಡಲಾಗಿದೆ, ಆಡಳಿತ ಪಕ್ಷದವರ ನೋಟ್ಗಳನ್ನು ಆಡ್ ಮಾಡಲಾಗಿದೆ ಅಂತ ಕನ್ವಿನ್ಸ್ ಮಾಡಾದ ಮೇಲೆ ಜೆಪಿಸಿ ರಿಪೋರ್ಟ್ ಟೇಬಲ್ ಆಗಿತ್ತು. ಆದ್ರೆ ಇವರು ಈಗ ಆರೋಪ ಮಾಡ್ತಾರೆ, ನಾವು ಕೊಟ್ಟಂತಹ ಡೀಸೆಂಟ್ ನೋಟ್ಸ್ ನ ಆಡ್ ಮಾಡಿಲ್ಲ ಅಂತ. ಆಮ್ ಆದ್ಮಿ ಪಕ್ಷದ ಸಂಜಯ್ ಸಿಂಗ್ರು ಮತ್ತು ಎಐಎಂಐಎಂ ನ ಓವೈಸಿ ಅವರು ಹೇಳೋದೇನು? ಈಗ ಮೋದಿ ಅವರು ವಕ್ಫ್ ಬಿಲ್ ನ ಮುಂದಿಟ್ಕೊಂಡು ಅಲ್ಪಸಂಖ್ಯಾತರ ಜಮೀನನ್ನ ಕಸಿತಾ ಇದ್ದಾರೆ. ಮುಂದೊಂದು ದಿನ ದೇವಸ್ಥಾನಗಳು, ಚರ್ಚ್ಗಳು, ಗುರುದ್ವಾರಗಳು ಎಲ್ಲ ಜಮೀನನ್ನು ಕಸಿಯಲಿದ್ದಾರೆ ಅಂತ ಆರೋಪ ಮಾಡ್ತಾರೆ. ಇವರಿಗೆ ಈ ಜ್ಞಾನ ಎಲ್ಲಿಂದ ಬಂತು? ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ವಕ್ಫ್ ಇದೆಯಾ? ಚರ್ಚ್ಗಳಿಗೆ ಸಂಬಂಧಪಟ್ಟಂತೆ waqfboard ಇದೆಯಾ? ಗುರುದ್ವಾರಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು waqfboard ಇದೆಯಾ? ಈ ರೀತಿ ಇಲ್ಲಾಜಿಕಲ್ ಆರ್ಗ್ಯುಮೆಂಟ್ಸ್ ನ ಯಾಕೆ ಮಾಡ್ತಾರೆ ಪ್ರತಿಪಕ್ಷದವರು? ಯಾವಾಗ ವಕ್ಫ್ ಬಿಲ್ ಸಂಸತ್ತಿನಲ್ಲಿ ಮಂಡನೆಯಾಯ್ತೋ, ಪ್ರತಿಪಕ್ಷದವರು ಏನಂತ ಡಿಮ್ಯಾಂಡ್ ಇಟ್ರು? ಜೆಪಿಸಿ ಪಾರ್ಲಿಮೆಂಟರಿ ಕಮಿಟಿ ಮಾಡಿ, ಅಲ್ಲಿ ಡಿಸ್ಕಸ್ ಮಾಡೋಣ ಅಂತ. ಅಲ್ಲಿ ಡಿಸ್ಕಷನ್ ಆದ ನಂತರ ಈಗ ವಕ್ಫ್ ಬಿಲ್ ಟೇಬಲ್ ಆಗೋ ಸಂದರ್ಭದಲ್ಲಿ ಕ್ಯಾತೆ ತೆಗ್ದಿದ್ಯಾಕೆ?
ಇವ್ರು ಏನ್ ಅನ್ಕೊಂಡಿದ್ರು ಪ್ರತಿಪಕ್ಷದವರು, ಜೆಪಿಸಿ ಪಾರ್ಲಿಮೆಂಟರಿ ಕಮಿಟಿಗೆ ಏನಾದ್ರೂ ಬಿಲ್ ಹೋಯ್ತು ಅಂದ್ರೆ ಮತ್ತೆ ಅದು ವಾಪಸ್ ಬರೋದು ಇನ್ಯಾವ ಕಾಲಕ್ಕೋ, ಅಷ್ಟೊತ್ತಿಗೆ ಮೋದಿ ಗವರ್ನಮೆಂಟ್ ಇರುತ್ತೋ ಇಲ್ವೋ. ಜೆಪಿಸಿಗೆ ಒಂದು ಬಿಲ್ ಹೋಗೋದು ಅಂದ್ರೆ ಅದು ಹೆಚ್ಚು ಕಡಿಮೆ ಕೋಲ್ಡ್ ಸ್ಟೋರೇಜ್ ಹೋದಂತೇನೆ. ಇದು ಅವರ ಮಾಸ್ಟರ್ ಪ್ಲಾನ್ ಆಗಿತ್ತು. ಆದ್ರೆ ಮೋದಿ JPC parliamentary committee 24/7 ಕೆಲಸ ಮಾಡುವಂತೆ ಮಾಡಿ, ಎಲ್ಲ amendments clause by clause discuss ಆಗುವಂತೆ ಮಾಡಿ, ಕಡಿಮೆ ಟೈಮ್ ಪೀರಿಯಡ್ ಅಲ್ಲೇ ಜೆಪಿಸಿ ಅವರು ರಿಪೋರ್ಟ್ ನ ಸಬ್ಮಿಟ್ ಮಾಡುವಂತೆ ಮಾಡಿದ್ರು. ಇದು ಪ್ರತಿಪಕ್ಷಗಳ ಸಂಕಟಕ್ಕೆ ಕಾರಣ ಆಗಿರೋದು. ನಾವೇ ಮಾಡಿದಂತಹ ಪ್ಲಾನ್ ನಮಗೆ ಉಲ್ಟಾ ಹೊಡಿತಲ್ಲ ಅಂತ. ಲಾಸ್ಟ್ ಪಾರ್ಲಿಮೆಂಟರಿ ಸೆಷನ್ ಚಳಿಗಾಲದ ಅಧಿವೇಶನದಲ್ಲಿ ವಕ್ಫ್ ಬಿಲ್ ಮೇಲೆ ಚರ್ಚೆ ನಡೆಯುವ ಸಂದರ್ಭದಲ್ಲಿ ವಾಕೌಟ್ ಮಾಡಿದ್ದು ಇವರೇ. ಚರ್ಚೆ ಮಾಡದೆ ಅನವಶ್ಯಕವಾಗಿ ಗದ್ದಲ ಎಬ್ಬಿಸಿದ್ದು ಇವರೇ. ಬಿಲ್ ನ ಪಾರ್ಲಿಮೆಂಟರಿ ಕಮಿಟಿಗೆ ಕಳಿಸೋಣ ಅಂತ ಹೇಳಿದ್ದು ಇವರೇ. ಈಗ ಅವರೇ ಇದ್ದಂತಹ ಜೆಪಿಸಿ ಪಾರ್ಲಿಮೆಂಟರಿ ಕಮಿಟಿ ಕೊಟ್ಟಂತಹ ರಿಪೋರ್ಟ್ನೇ ಫರ್ಜಿ ಅಂತ ಇದ್ದಾರೆ ನೋಡಿ. ಜೆಪಿಸಿ ರಚನೆ ಮಾಡೋ ಉದ್ದೇಶ ಏನು? ಪಾರ್ಲಿಮೆಂಟ್ ಅಲ್ಲಿ ಕಡಿಮೆ ಅವಧಿ ಇರುತ್ತೆ, ಸುದೀರ್ಘವಾಗಿ ಚರ್ಚೆ ಮಾಡೋದಕ್ಕೆ ಸಪರೇಟ್ ಆಗಿ ಸಂಸದರನ್ನು ಒಳಗೊಂಡಂತೆ ಒಂದು ಕಮಿಟಿ ರಚನೆ ಮಾಡುತ್ತೆ. ಅದು ಜೆಪಿಸಿ ಉದ್ದೇಶ. ಅಲ್ಲೂ ಗಲಾಟೆ ಮಾಡಿ ಇಲ್ಲೂ ಗಲಾಟೆ ಮಾಡೋದು. ಈಗಂತೂ ಆ ರಿಪೋರ್ಟ್ ವಾಪಸ್ ಜೆಪಿಸಿಗೆ ಹೋಗೋದು ಅಸಾಧ್ಯ. ಮೇಲ್ಮನೆ ಮತ್ತು ಕೆಳಮನೆ ಎರಡರಲ್ಲೂ ಸಬ್ಮಿಟ್ ಆಗೋಗಿದೆ. ಉಳಿದಿರೋದು ಒಂದೇ, ವೋಟಿಂಗು. ಅಲ್ಲಿ ಗೊತ್ತಾಗುತ್ತೆ ಬಿಡಿ, ದೂದ್ ಕಾ ದೂದ್ ಪಾನಿ ಕಾ ಪಾನಿ. ಯಾರ ಬಳಿ ಸಂಖ್ಯಾಬಲ ಇರುತ್ತೋ ರಿಪೋರ್ಟ್ ಪಾಸ್ ಆಗುತ್ತೆ. ಪ್ರತಿಪಕ್ಷಗಳ ಸಂಕಟ ಏನಪ್ಪಾ ಅಂದ್ರೆ, ಬಿಜೆಪಿಗೆ ಮೇಲ್ಮನೆ ಮತ್ತು ಕೆಳಮನೆ ಎರಡರಲ್ಲೂ ಈಗ ಎನ್ಡಿಎಗೆ ಬಹುಮತ ಇರೋದು, ಸುಲಭವಾಗಿ ಪಾಸ್ ಆಗ್ಬಿಡುತ್ತಲ್ಲ ಅಂತ. ಈ ಓವೈಸಿ ಅಂತವರೇ ವಕ್ಫ್ನ ಬೋರ್ಡ್ ನಲ್ಲಿ ದಬ್ದಬ ಇರೋರು, ವಕ್ಫ್ನ ಜಮೀನನ್ನೆಲ್ಲ ನುಂಗಿ ಹಾಕ್ತಾ ಇರೋರು. ಬಿಲ್ ಏನಾದ್ರೂ ಪಾಸ್ ಆದ್ರೆ ಎಲ್ಲ ವಾಪಸ್ ಕೊಡ್ಬೇಕಾಗುತ್ತಲ್ಲ ಅನ್ನುವುದು ರಿಯಲ್ ಟೆನ್ಷನ್. ಮಂದಿರಗಳು, ಚರ್ಚ್ಗಳು, ಸ್ಮಶಾನಗಳು, ಕೃಷಿ ಭೂಮಿಗಳನ್ನೆಲ್ಲ ಏನು ಅನಧಿಕೃತವಾಗಿ ವಶಪಡಿಸಿಕೊಂಡಿದ್ದಾರೆ, ಅದೆಲ್ಲ ವಾಪಸ್ ಕೊಡ್ಬೇಕಾಗತ್ತಲ್ಲ. ಒಂದಂತೂ ಕ್ಲಾರಿಟಿ ಸಿಕ್ಕಿದೆ ಪ್ರತಿಪಕ್ಷದವರಿಗೆ, ರಾಜ್ಯಸಭೆ ಮತ್ತು ಲೋಕಸಭೆ ಎರಡರಲ್ಲೂ ಇದನ್ನ ತಡೆಯೋದು ಈಗ ಅಸಾಧ್ಯ. ಈ ಬಿಲ್ ಪಾಸ್ ಆದೇ ಆಗುತ್ತೆ. ನಮ್ಮ ವೋಟ್ ಬ್ಯಾಂಕ್ ಕೈ ಕೊಟ್ರೆ ಏನ್ ಮಾಡೋದು? ಹಾಗಾಗಿ ಈ ಎಲ್ಲ ಹಂಗಾಮ ಮತ್ತು ಗಲಭೆ ಸೃಷ್ಟಿ ಮಾಡ್ತಕ್ಕಂತಹ ಪ್ರಯತ್ನದಲ್ಲಿ ಪ್ರತಿಪಕ್ಷಗಳು ತೊಡಗಿರೋದು. ಅವರೀಗ ಶೋ ಆಫ್ ಮಾಡ್ಬೇಕು, ನೋಡಿ ನಾವು ವಕ್ಫ್ ಬಿಲ್ ಬರದಂತೆ ಏನೆಲ್ಲ ಅಡ್ಡಿ ಮಾಡ್ಬೋದಾಗಿತ್ತು ಅದೆಲ್ಲವನ್ನು ಮಾಡಿದೀವಿ, ನಿಮ್ಮ ಪರವಾಗಿ ಇಷ್ಟೆಲ್ಲ ಸರ್ಕಸ್ ಮಾಡ್ತಾ ಇದೀವಿ ಪಾರ್ಲಿಮೆಂಟ್ ಅಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಅಂತ ತೋರಿಸಿಕೊಳ್ಳೋದಕ್ಕೆ ಈ ಎಲ್ಲ ಹಂಗಾಮಗಳು. ನಿಮಗೋಸ್ಕರ ನಾವೆಲ್ಲ ಪ್ರಯತ್ನಗಳನ್ನು ಮಾಡಿದ್ವಿ. ಯಾವ ರೀತಿ? ಸಂಸತ್ನ ಅಧಿವೇಶನ ಮತ್ತು ರಾಜ್ಯಸಭೆಯ ಅಧಿವೇಶನನ ಬಹಿಷ್ಕಾರ ಮಾಡೋ ಮೂಲಕ, ವಾಕೌಟ್ ಮಾಡೋ ಮೂಲಕ, ಚರ್ಚೆಯಲ್ಲಿ ಗದ್ದಲ ಎಬ್ಬಿಸುವ ಮೂಲಕ ಜೆಪಿಸಿ ಪಾರ್ಲಿಮೆಂಟರಿ ಕಮಿಟಿ ರಚನೆ ಆಗುವಂತೆ ಮಾಡಿದ್ವಿ. ಆ ಮೂಲಕ ಬಿಲ್ಲು ಬೇಗ ಸಬ್ಮಿಟ್ ಆಗದಂತೆ ಡಿಲೇ ಸಹ ಮಾಡಿಸಿದ್ವಿ. ಇಷ್ಟೇ ನಮ್ಮ ಕೈಲಿ ಮಾಡೋದಕ್ಕೆ ಆಗೋದು. ಸಹಜವಾಗಿ ನಮ್ಮ ಬಳಿ ಬಹುಮತ ಇಲ್ಲ.
ಈ ಎಲ್ಲ ಸಂದೇಶಗಳನ್ನು ಕೊಡ್ತಾ ಇದ್ದಾರೆ ಪ್ರತಿಪಕ್ಷದವರು ತಮ್ಮ ವೋಟ್ ಬ್ಯಾಂಕಿಗೆ. ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಗಲಭೆ ಸೃಷ್ಟಿ ಮಾಡಿದ್ದಕ್ಕೆ ಆ ಕಡೆ ಓಂ ಬಿರ್ಲಾ ಸಂಸತ್ನಲ್ಲಿ, ಈ ಕಡೆ ಜಗದೀಪ್ ಧನ್ಖಡ್ ರಾಜ್ಯಸಭೆಯಲ್ಲಿ ಪ್ರತಿಪಕ್ಷದ ನಾಯಕರುಗಳಿಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಈಗ ಅಲ್ಪ ಸ್ವಲ್ಪ ವಕ್ಫ್ಗೆ ವಿರೋಧ ಮಾಡ್ತಾ ಇರೋರು ಯಾರಾದ್ರೂ ಉಳಿದಿದ್ರೆ ಅದು ಅಲ್ಪಸಂಖ್ಯಾತ ಸಮುದಾಯದಿಂದ ಬರುವ ಮುಸ್ಲಿಂ ಸಂಸದರು. ಸಹಜವಾಗಿ ಹೌದು, ಇವರು ವಕ್ಫ್ನ ಫರ್ಜಿ, ನಕಲಿ ಅಂತ ಇರುವ ವಾದದ ಹಿಂದೂ ಸಹ ತಥ್ಯ ಇದೆ. ಯಾಕಂದ್ರೆ ಆ ರಿಪೋರ್ಟ್ ಕೊಟ್ಟಿರೋದು ಸಾಂವಿಧಾನಿಕ ಸಂಸ್ಥೆ ಜೆಪಿಸಿ ಪಾರ್ಲಿಮೆಂಟರಿ ಕಮಿಟಿ. ಇವರಿಗೆ ಯಾರು ಕೊಡೋ ರಿಪೋರ್ಟ್ ಮೇಲೆ 100% ವಿಶ್ವಾಸ ಇರುತ್ತೆ ಹೇಳಿ? ಸೋರೋಸ್ ಇಂದ ಬರೋ ರಿಪೋರ್ಟ್ ಮೇಲೆ, ಹಿಂಡನ್ಬರ್ಗ್ ನಂತಹ ನಕಲಿ ಕಂಪನಿಯಿಂದ ಬರೋ ರಿಪೋರ್ಟ್ ಮೇಲೆ, ತಮ್ಮದೇ ಹಿಂಬಾಲಕ ಪತ್ರಕರ್ತರು ಕೊಡುವ ರಿಪೋರ್ಟ್ಗಳ ಮೇಲೆ ಸಹಜವಾಗಿ ಪ್ರತಿಪಕ್ಷದವರಿಗೆ ಒಲವಿರುತ್ತೆ, ಅದರ ಮೇಲೆ ವಿಶ್ವಾಸ ಇರುತ್ತೆ. ಆದ್ರೆ ಜೆಪಿಸಿ ಪಾರ್ಲಿಮೆಂಟರಿ ಕಮಿಟಿ ಮೇಲೆ ಎಲ್ಲಿಂದ ಬರಬೇಕು ವಿಶ್ವಾಸ? ಕೆಂಪು ಪುಸ್ತಕ, ಸಂವಿಧಾನದ ಪುಸ್ತಕ ಇಟ್ಕೊಂಡು ಓಡಾಡ್ತಾರೆ. ಅದೇ ಸಂವಿಧಾನದ ಮೇಲೆ ಶಪಥ ಮಾಡಿ ಸಂಸದರಾಗಿರ್ತಕ್ಕಂಥವರೇ ಇರುವ ಜೆಪಿಸಿ ಪಾರ್ಲಿಮೆಂಟರಿ ಕಮಿಟಿ ಕೊಡೋ ರಿಪೋರ್ಟ್ ಇವರಿಗೆ ಅಸಂವೈಧಾನಿಕ ಆಗುತ್ತೆ, ಅಲೋಕತಾಂತ್ರಿಕ ರಿಪೋರ್ಟ್ ಆಗುತ್ತೆ, ಫರ್ಜಿ ರಿಪೋರ್ಟ್ ಆಗುತ್ತೆ. ಕಾಂಗ್ರೆಸ್ನವರು ಏನ್ ಮಾಡಿದ್ರು ಅದು ಎಲ್ಲವೂ ಸಂವಿಧಾನದ ಚೌಕಟ್ಟಿನಲ್ಲೇ ಇರುತ್ತೆ. ಅದೇ ಬೇರೆಯವರು ಮಾಡಿದ್ರೆ ಅಸಂವೈಧಾನಿಕ ಆಗ್ಬಿಡುತ್ತೆ. ಅಟ್ಲೀಸ್ಟ್ ಇವರೇ ಇಂಟೆನ್ಷನ್ ಅಲ್ಲಿ ಒತ್ತಡ ಹೇರಿ ರಚನೆ ಮಾಡಿದಂತಹ ಜೆಪಿಸಿ ಕಮಿಟಿನಲ್ಲಾದ್ರೂ ರಿಪೋರ್ಟ್ ಬಗ್ಗೆ ಸುದೀರ್ಘ ಚರ್ಚೆ ಮಾಡಿದ್ರ ಡೀಸೆಂಟ್ ಆಗಿ? ಅದು ಇಲ್ಲ. ಅಲ್ಲೂ ಗಲಭೆ, ಮಾರಾಮಾರಿ, ನೂಕಾಟ, ತಳ್ಳಾಟ, ಟೇಬಲ್ಗಳು, ಗ್ಲಾಸ್ಗಳನ್ನೆಲ್ಲ ಒಡೆದು ಹಾಕಲಾಯಿತು. ಯಾವಾಗ ವಕ್ಫ್ ಬೋರ್ಡ್ ಪಾರ್ಲಿಮೆಂಟ್ ಮತ್ತು ರಾಜ್ಯಸಭೆಯಲ್ಲಿ ಪಾಸ್ ಆಗುತ್ತೆ ಅನ್ನುವ ಎಲ್ಲ ಮುನ್ಸೂಚನೆಗಳು ಸಿಗೋದಿಕ್ಕೆ ಶುರುವಾಯ್ತು, ಈಗ ದಂಗೆ ಎದ್ದೇಳಿಸೋದು, ಗಲಭೆ ಸೃಷ್ಟಿ ಮಾಡುವಂತ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಪ್ರತಿಪಕ್ಷದವರು. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.